ನಮಸ್ಕಾರ ನನ್ನ ಆತ್ಮೀಯ ಸಾರಿಗೆ ಸಹೋದರರೇ ಮತ್ತು ನನ್ನ ಆತ್ಮೀಯ ಸಾರಿಗೆ ಹಿರಿಯ ಸಿಬ್ಬಂದಿಗಳೇ, ನಾನು ನಿಮ್ಮ Chandru. ಸ್ನೇಹಿತರೆ, ಕಳೆದ ಒಂದು ಹದಿನೈದು ದಿನಗಳಿಂದ ಏನು ಮೈಸೂರು ಭಾಗದಲ್ಲಿ M D M S ಚುನಾವಣೆಯ ಏನು ಪ್ರಕ್ರಿಯೆಗಳು ನಡೀತಾ ಇದೆ, ನಿಮಗೆಲ್ಲ ಗೊತ್ತಿದೆ. ನಾನು ಆ ವಿಭಾಗದ ಪದಾಧಿಕಾರಿಗಳಿಗೆ ಜವಾಬ್ದಾರಿಗಳು ವಹಿಸ್ಕೊಂಡ್ಬಿಡ್ತೀನಿ. ನಾನು ಕೇವಲ ಪ್ರಚಾರಕ್ಕೆ ಮಾತ್ರ ಬಂದು ಹೋಗಿದ್ದೆ. ಈ ಬಾರಿ ಪ್ರಚಾರಕ್ಕೂ ನಾನು ಜಾಸ್ತಿ ಒತ್ತು ಕೊಡಲಿಲ್ಲ, ಯಾಕಂದರೆ ಬಜೆಟ್ನ ವಿಚಾರಗಳು ನಡೀತಾ ಇರೋದ್ರಿಂದ ನಾನು ನನ್ನ ಆ ಕಡೆ ಗಮನ ಕೊಡ್ತಾಯಿದ್ದೆ. ಮಾನ್ಯ ಸಚಿವರನ್ನು ಮತ್ತು ಅಧಿಕಾರಿಗಳನ್ನು ಮತ್ತು ಇತರರ ಬೇರೆ ಬೇರೆಯವ್ರ ಕಡೆಯಿಂದ ಮು ಕೆಲಸಗಳನ್ನ ಮಾಡಬೇಕಾಯಿತು. ಇಂಟರ್ನಲ್ ವರ್ಕ್ ಮಾಡಬೇಕಾಗಿರೋದ್ರಿಂದ ನಾನು ಹೆಚ್ಚು ಒತ್ತು ಈ ಕಡೆ ಕೊಡೋಕ್ಕಾಗಲಿಲ್ಲ. ಈ ಹದಿನೈದು ದಿನಗಳಿಂದ ಏನು ನಾಮಿನೇಷನ್ ಪ್ರಕ್ರಿಯೆಗಳು, ಟೀಕೆ ಟಿಪ್ಪಣಿಗಳೆಲ್ಲ ನಡೀತಾ ಇತ್ತು. ಅದು ಆರೋಗ್ಯಕರವಾಗಿತ್ತು. ಸೊಸೈಟಿಗೆ ಸಂಬಂಧಪಟ್ಟ ವಿಚಾರಗಳು ಮಾತ್ರ ಚರ್ಚೆಗಳಾಗ್ತಾ ಇತ್ತು. ಅದು ಸಾಮಾನ್ಯ, ಒಂದು ಚುನಾವಣೆ ಬಂದಾಗ ಆ ಪ್ರಕ್ರಿಯೆಗಳು ನಡೆಯೋದು ಸಾಮಾನ್ಯ, ಅದು ವೈಯಕ್ತಿಕವಾಗಿ ಬರ್ತಾ ಇರಲಿಲ್ಲ. ಆದರೆ ಒಂದು ಎರಡು ದಿನದಿಂದ ಈ ಕಡೆಗೆ ದಿಢೀರಂತ ಈ ಉದ್ಭವ ಮೂರ್ತಿಗಳು ಹೊಸ ಸಂಘ ಕಟ್ಕೊಂಡು ನೌಕರನ್ನ ಉದ್ಧಾರ ಮಾಡ್ತೀವಿ ಅಂತ ಬಂದಿದ್ರಲ್ಲ, ಇವರು ಇಳಿದುಬಿಟ್ಟು ಕೂಟ ಕೂಟದ ಪದಾಧಿಕಾರಿಗಳು, ಅಧ್ಯಕ್ಷ, ಗೌರವಾಧ್ಯಕ್ಷ ಮತ್ತು ಪದಾಧಿಕಾರಿಗಳೆಲ್ಲ ಕಳ್ಳರು ಮಳ್ಳರು ಮತ್ತೊಂದು ಮಗದೊಂದು ಅಂತ ಹೇಳ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಅವ್ರಿಗೆ ಉತ್ತರ ಕೊಡಲಿಲ್ಲ ಅಂದರೆ ಅದು ಹೇಳಿದೆಲ್ಲ ತಮ್ಮ ಸತ್ಯ ಅಂತ ಬೆನ್ ತಟ್ಕೊಳ್ಳೋಕ್ಕಾಗುತ್ತೆ. ನೌಕರರಂತೂ ನಂಬಲ್ಲ ಬಿಡಿ, ಯಾಕಂದರೆ ಇವ್ರ ಉದ್ದೇಶ ಏನಿದೆ ಅಂತ ಎಲ್ಲರಿಗೂ ಗೊತ್ತಿದೆ. ಸೊ ಅದಕ್ಕೆ ಉತ್ತರ ಕೊಡೋಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ತಾಳಶಾಸನ ಮೋಹನ ಎಫ್ I R ಆಗಿದೆ, ಸೊಸೈಟಿ ಅದು ಇದೆ ಅಂತಾರೆ. ಹೌದು, ಅದು ಅವರ ವೈಯಕ್ತಿಕವಾಗಿ ಅವರ ಏನು ಸೊಸೈಟಿ ವಿಚಾರಕ್ಕೆ, ಏನು ಅವರ ಇಂಟರ್ನಲ್ ವಿಚಾರಕ್ಕೆ ಅವರು ಕೇಸುಗಳಾಗಿದ್ದಾವೆ. ಆ ಕೇಸುಗಳು ಸಂಬಂಧಪಟ್ಟಂಗೆ ಅವ್ರು ಹೊಡೆದಾಡ್ತಾ ಇದ್ದಾರೆ. ಅವ್ರ ಅಭ್ಯರ್ಥಿನ ಇಲ್ಲಿ ಇಲ್ಲ, ಕೂಟದ ಪದಾಧಿಕಾರಿಗೆ ಅವ್ರು ಕೆಲಸ ಮಾಡ್ತಾ ಇದ್ದಾರೆ ಅಷ್ಟೇ. ಹಿಂದಿನ ಸೊಸೈಟಿ ಟೈಮಲ್ಲೂ ಅವ್ರು ಕೆಲಸ ಮಾಡಿದರು, ಬೇರೆ ಬೇರೆ ಸೊಸೈಟಿಗಳ ಸಮಯದಲ್ಲೂ ಕೆಲಸ ಮಾಡಿದ್ದಾರೆ. ಆದರೆ ಗೆದ್ದ ಅಭ್ಯರ್ಥಿಗಳೆಲ್ಲ ಇವ್ರು ಹೇಳ್ದಂಗೆಲ್ಲ ಕೇಳಬೇಕು ಅನ್ನೋದೇನು ನಮ್ಮ ಕೂಟದಲ್ಲಿ ಆ ನಿಯಮಗಳಿಲ್ಲ. ಕೂಟವನ್ನು ಗೆಲ್ಲಿಸಬೇಕು, ಅದಕ್ಕೋಸ್ಕರ ಎಲ್ಲರೂ ಟೊಂಕ ಕಟ್ಟಿ ರಾಜ್ಯದ ಮೂಲೆ ಮೂಲೆಯಿಂದ ಬಂದು ನಿಂತ್ಕೊಳ್ಳೋದು, ಚೂ ಕೂಟದ ಒಂದು ಅಭ್ಯರ್ಥಿಗಳ ಜಯ ಜಯಬೇರಿ ಬರ್ಸೋಕ್ಕೆ ಸಹಾಯವನ್ನು ಮಾಡ್ತಾರೆ, ಅವರ ಅಳಿಲು ಸೇವೆಯನ್ನು ನೀಡ್ತಾರೆ, ಅದರಲ್ಲಿ ಕೆಲಸ ಮಾಡ್ತಾರೆ ಅವರು. ಇನ್ನು ನನ್ನ ಮೇಲೆ ಅಂತೂ ಬಿಡಿ, ಫೋನ್ಪೇ, ಗೂಗಲ್ ಪೇ ಮತ್ತೊಂದು ಮಗದೊಂದು ಅಂತ ಹೇಳ್ತಾರೆ. ಕಳೆದ ಇಷ್ಟು ವರ್ಷಗಳಿಂದ ಹೇಳಿದ್ದೇ ಹೇಳಿದ್ದು. ನಾನು ಸ್ವಯಂ ಘೋಷಣಾ ಪತ್ರ ಹೊಡೆದು ನಾನು ಇನ್ನೂ ನನ್ನ ಫೇಸ್ಬುಕ್ಕಲ್ಲಿದೆ. ನಾನು ಕಟ್ಟಿರೋ ಬಿಲ್ಡಿಂಗ್ಗಳು ತೋರ್ಸ್ರಪ್ಪ, ನಾನು ಫಾರ್ಚುನರ್ ಕಾರ್ ತೋರ್ಸ್ರಪ್ಪ, ನಾನು ಬಂಗಾರ ತೆಗೆದಾಕಿದ್ರೆ ಅದಕ್ಕೇನಾದರೂ ಸಾಕ್ಷಿ ಇದ್ರೆ ಕೊಡ್ರಪ್ಪ ಅಂದರೆ ಇದುವರೆಗೂ ಯಾರೂ ನಾನು ಎಲ್ಲಾದರೂ ಇಡೀ ರಾಜ್ಯದಲ್ಲೋ ರಾ ದೇಶದಲ್ಲಿ ನನ್ನ ಹೆಸರಲ್ಲಿ ಒಂದು ಅಡಿ ಜಾಗ ಇರೋದನ್ನು ತೋರ್ಸೋಕ್ಕಾಗಲಿಲ್ಲ. ಫಾರ್ಚುನರ್ ಕಾರ್ ಹುಡುಕೊಡ್ಲಿಲ್ಲ. ಹುಡುಕೊಟ್ರೆ ಅದೆಲ್ಲ ನಿಮ್ಮ ಹೆಸರಿಗೆ ಬರೆದ್ಬಿಟ್ಟು ನಿಮ್ಮ ಮನೇಲಿ ಒಂದು ವರ್ಷ ಜೀತಕ್ಕಿರ್ತೀನಿ ಅಂತ ಹೇಳಿದ್ದೆ. ಬಟ್ ಇವ್ರು ಯಾರೂ ಇನ್ನೂ ತೋರಿಸಿಲ್ಲ. ಬರೀ ಬಾಯಿ ಮಾತಲ್ಲಿ ಓ ಅಂತ ದೊಡ್ಡ ಭಾಷಣ ಹೊಡಿಯಕ್ಕೆ ಬರ್ತಾರೆ ಈ ಅಧ್ಯಕ್ಷರು ಮತ್ತು ಈ ಪ್ರಧಾನ ಕಾರ್ಯದರ್ಶಿಗಳು. ಮಾ ನೀನು ಎಂಥ ಮಹಾನ್ ಭಾವ ಕಣ, ನೀನು ಹೆಂಗೆ ನಿನ್ನ ಪ್ರಧಾನ ಕಾರ್ಯದರ್ಶಿಗೆ ಒಂದು ವೆಯ್ಟೇಜ್ ಆದರೂ ಇದೇನಪ್ಪ ನಿಂದು? ಹಾಂ, ಆಯಿತು, ಮಾತಾಡು. ನಾವು ಈ ಮಾತಾಡೋದಕ್ಕೆಲ್ಲ ನಿನ್ಗೆ ಉತ್ತರಗಳು ನಾಳೆ ಸಿಕ್ಕೇ ಸಿಗುತ್ತೆ. ಏನೋ ಕಳೆದ ಬಾರಿ ನಮ್ಮದು ಏನು ಜವಾಬ್ದಾರಿಗಳನ್ನ ಅಲ್ಲಿ ಟೀಮ್ ಹಾಕಿದ್ರೆ ಜವಾಬ್ದಾರಿಗಳು ನಿಭಾಯಿಸೋಕೆ ನನ್ನ ಕೈಲಾಗಲ್ಲ, ಬೇರೆ ಬೇರೆ ವಿಚಾರಗಳು ನಡೀತಾ ಇರೋದ್ರಿಂದ ನನಗೆ ಆ ಕಡೆ ಗಮನ ಕೊಟ್ಟರೆ ಈಗ ಅದನ್ನು ಮಾಡೋಕ್ಕಾಗಲ್ಲ ಅನ್ನೋದಕ್ಕೋಸ್ಕರ ನಾನು ಅಲ್ಲಿ ಟೀಮ್ ಹಾಕಲಿಲ್ಲ ಅಂತ ಬಿಟ್ಟು ನಮ್ಮ ಕೂಟದ ಪದಾರ್ಥಿಗಳು ಇತರರೆಲ್ಲ ಸೇರ್ಕೊಂಡು ಒಕ್ಕೂಟ ಮಾಡಿಕೊಂಡು ಏನೋ ಹೊಸ ಹೊಸ ಹುಡುಗರೆಲ್ಲ ಇಳಿದ್ರು. ಆದರೆ ಹೆಂಗಪ್ಪ ಎಲೆಕ್ಷನ್ ಮಾಡಿದ್ರಿ? ಏನೋ ಕೂಟ ಮಾತ್ರ ಎಲೆಕ್ಷನ್ಗಳು ಬಂದಾಗ ಬರ್ತಾರೆ, ತಾವೇನು ಹಂಗೆ ಕೈ ಕೊಟ್ಕೊಂಡು ಹಂಗೆ ಕೂತ್ಕೊಂಡಿರ್ತೀರಲ್ಲ, ಟೋಕನ್ ಎಲ್ಲಿ ಬೀಳುತ್ತೆ ಅಂತ ಬರ್ತೀರಲ್ಲ ಗುರು. ಕನ್ಸ್ಯೂಮರ್ ಸೊಸೈಟಿಗೆ ನಾನು ಟೀಮ್ ಹಾಕಲ್ಲ ಅಂತ ಗೊತ್ತಿದ ತಕ್ಷಣ ಹೆಂಗ್ ರೈಸ್ ಆಯ್ತು ನಿಮ್ಮ ಕ್ಯಾಂಡಿಡೇಟ್ಗಳ ಹತ್ರ ಅಮೌಂಟ್ ಅಂತ ನಮ್ಗೇನು ಗೊತ್ತಿಲ್ಲ ಅನ್ಕೊಂಡಿದ್ದೀರಾ? ಒಂದೇ ರಾತ್ರಿಗೆ ಒಂದು ಕಡೆ ಒಂದು ಕಡೆ ಪಾರ್ಟಿ ಮಾಡಿಸಿದ್ದೀರಾ, ಜಾಗದ ಹೆಸರು ಎಲ್ಲ ಗೊತ್ತಿದೆ ನಮಗೂ ಅಲ್ವಾ? ಜಾಗದ ಹೆಸರು ಎಲ್ಲ ನನಗೆ ಗೊತ್ತಿದೆ. ಒಂದು ರಾತ್ರಿಗೆ ಎಷ್ಟು ಬಿಲ್ ಕಟ್ಟಿದ್ರಿ ನೀವು? ಎರಡು ಲಕ್ಷ ನಲವತ್ತಾರು ಸಾವಿರ ರೂಪಾಯಿ ಬರೀ ಒಂದು ರಾತ್ರಿಗೆ ಬಿಲ್ ಕಟ್ಟಿದ್ದೀರಾ. ಏನು ಗೊತ್ತಿಲ್ಲ ಅನ್ಕೊಂಡಿದ್ದೀರಾ? ಏನು Chandru ಸುಮ್ಮನೆ ಕಣ್ಣು ಕಟ್ಕೊಂಡು ಕೂತ್ಕೊಂಡಾನೆ ಅವ್ನ ಪಾಡ್ಗಿದಂತೆ. ಎಲ್ಲ ಮಾಹಿತಿಗಳು ನಮಗೂ ಬರುತ್ತೆ ಗುರು. ಅಷ್ಟು ದುಡ್ಡನ್ನ ಒಂದು ಕನ್ಸ್ಯೂಮರ್ ಸೊಸೈಟಿ ಖರ್ಚು ಮಾಡ್ಬೇಕಾ? ಸದ್ಯಕ್ಕೆ ಎರಡು ಸಾವಿರ ರೂಪಾಯಿ ನೋಟಿಗಳಿಲ್ಲ ಸ್ನೇಹಿತರೆ. ನಿಮ್ಮ ಸ್ನೇಹಿತರು ಯಾರಾದರೂ ಬೆಂಗಳೂರು ಭಾಗದಲ್ಲಿ ಬಿ ಎಮ್ ಟಿ ಸಿ ಅವರು ಇದ್ರೆ ಒಂದು ಸ್ವಲ್ಪ ಫೋನ್ಗಳು ಮಾಡಿ ಕೇಳಿ ಬೆಳಗ್ಗೆ ಅಷ್ಟರಲ್ಲಿ ಕನ್ಸ್ಯೂಮರ್ ಸೊಸೈಟಿಗೆ ಯಾವ ರೀತಿಯಲ್ಲಿ ಇವರು ನಡೆಸಿದ್ರು ಅಂತ. ನಾವಿರಲಿಲ್ಲ ಅನ್ನೋ ಒಂದು ಸದುಪಯೋಗ ಪಡಿಸ್ಕೊಂಡು, ಕೂಟದ ಟೀಮ್ ಇಲ್ಲ ಅನ್ನೋದು ಸದುಪಯೋಗ ಪಡಿಸ್ಕೊಂಡು ಸದ್ಯಕ್ಕೆ ಎರಡು ಸಾವಿರ ರೂಪಾಯಿ ನೋಟ್ ಇರಲಿಲ್ಲ, ಐನೂರು ಐನೂರು ನೋಟುಗಳು ಹೆಂಗೆ ಕಂತೆ ಕಂತೆ ಜೋಬಲ್ಲಿ ತುಂಬಿಸ್ಕೊಂಡು ಹೆಂಗೆ ಎಳ್ದು ಎಳ್ದು ಕೊಟ್ಟರು ಅಂತ ನೋಡ್ಕೊಳ್ಳಿ. ಒಂದೊಂದು ಓಟ್ಗೆ ಐದೈದು ಸಾವಿರ ರೂಪಾಯಿ ಕೊಟ್ಟು ತೊಗೊಂಡವ್ರೆ. ಇದು ಒಂದು ಗೆಲುವ ನಿಮ್ಮದು. ಕೂಟ ಮಕ್ಕಡೆ ಮಲ್ಕೊಂತ ಟೀಮ್ ಇಲ್ಲ, ಕೂಟದ ಟೀಮ್ ಇಲ್ಲ, ನಿಮ್ಮನ್ನ ಟಕಾಬರ್ ಕೊಡುವಂತ ಟೀಮ್ ಇರಲಿಲ್ಲ ಅದು ನಿಮ್ಗಲ್ಲಿ. K S R T C ಸೊಸೈಟಿಯಲ್ಲಿ ನೀವು ಎಷ್ಟು ಟೋಕನ್ ಹಾಕ್ಸ್ಕೊಂಡ್ರಿ? ನಿಮ್ಮಪ್ಪ ಏನು ಎಲ್ಲ ದೊಡ್ಡ ಮಟ್ಟಕ್ಕೆ ಪ್ರಚಾರಕ್ಕೆ ಎಲ್ಲ ಬಂದು ಎಂತೆಂಥ ಗೋಲ್ಮಾಲ್ಗಳು ಮಾಡಕ್ಕೆ ನಿಂತಿದ್ರಲ್ಲಿ. ಅಲ್ಲಿ ಮಕ್ಕಡೆ ಮಲ್ಕೊಂಡ್ರಿ, ಓಟ್ಗಳು ನಮ್ಮ ಹಾಕ್ಸ್ತೀವಿ ಅಂತ ಬಿಟ್ಟು ಎಷ್ಟೆಷ್ಟು ಟೋಕನ್ ಹಾಕ್ಸ್ಕೊಂಡ್ರಪ್ಪ. ತದನಂತರ B M T C society ಅಲ್ಲೂ ಏನು ನೀವು ಸ್ಪರ್ಧೆ ಮಾಡಲಿಲ್ವಾ? ಅಲ್ಲಿ ಇನ್ನೊಂದು ಟೀಮ್ ಹತ್ರ ದುಡ್ಡು ತಗೊಂಡು ವೋಟ್ ಬ್ಯಾಂಕ್ ಹೊಡಿತೀವಿ, ಕೂಟವನ್ನು ಸೋಲಿಸ್ತೀವಿ, ಅದಕ್ಕೆ ಹೆಸರಿಗೆ ಇನ್ನೊಂದು ನಮ್ದೊಂದು ಟೀಮ್ ಇಳಿಸ್ತೀವಿ ಅಂತ ವೋಟ್ ಬ್ಯಾಂಕ್ ಹೊಡೆಯೋಕ್ಕೋಸ್ಕರ ಒಂದು ಟೀಮ್ ಹಾಕಿ ಅಲ್ಲಿ ಗೆದ್ದು ಬಿಗ್கு ಬಿಡ್ತೀವಿ ಅಂತ ಹೇಳ್ಬಿಟ್ಟಿದ್ದೆ, ಹೋಗ್ಬಿಟ್ಟಿದೆ. ಅಲ್ಲೂ ಮಕ್ಕಡೆ ಮಲ್ಕೊಂಡ್ರಲ್ಲಪ್ಪ, ಅಲ್ಲೆಷ್ಟಪ್ಪ ಟೋಕನ್ ಹಾಕ್ಸ್ಕೊಂಡ್ರಿ? ಸೆಂಟ್ರಲ್ ಆಫೀಸಲ್ಲಿ ಟ್ರಾನ್ಸ್ಫರ್ಗೂ ಸಸ್ಪೆನ್ಷನ್ಗೂ ಅದಕ್ಕೂ ಇದಕ್ಕೂ ಅಂತ ಹೇಳ್ಬಿಟ್ಟಿದೆ, ಎಷ್ಟು ಟೋಕನ್ಗಳು ನಡೆಸ್ತಾ ಇದೆ ಏನು ಗೊತ್ತಿಲ್ಲ ಅನ್ಕೊಂಡಿದ್ದೀರಾ? ನಿಮ್ಮದೇ ತಟ್ಟೆಯಲ್ಲಿ ಎಣ ಬಿದ್ದು ಒದ್ದಾಡ್ತಾ ಇದೆ, ಕೂಟದವ್ರ ತಟ್ಟೆಯಲ್ಲಿ ನೊಣಗಳು ನೋಡ್ಕೋಕ್ ಬರ್ತೀರೇನಲ್ಲಪ್ಪ. ಪ್ರಚಾರ ಮಾಡಕ್ ಬಂದಿದ್ರೆ ಪ್ರಚಾರ ಮಾಡ್ಕೊಳ್ಳಿ. ಕೂಟದ ಮೇಲೆ ಇನ್ನೂ ನೌಕರ ನಂಬಿಕೆ ಇಟ್ಕೊಂಡವ್ರೆ.
ಕೂಟ ಎಲೆಕ್ಷನ್ ಬಂದಿತ್ತ ತಕ್ಷಣ ಸರಿಸಮಾನ ವೇತನ ಅಂತ ಬರ್ತಾರೆ ಅಂತ. ಸರಿಸಮ ಏನು ಈಗ ಒಂಬತ್ತು ಬೇಡಿಕೆಗಳು, ಮುಖ್ಯ ನಾಲ್ಕು ಬೇಡಿಕೆಗಳು, ಟ್ರಾನ್ಸ್ಫರ್ ಪಾಲಿಸಿ, ತರಬೇತಿ ಒಂದು ವರ್ಷ ಇಳಿಸಿರೋದು, H R M S system, ನಗದು ರಹಿತ ಚಿಕಿತ್ಸೆ. ಅದು ನಿಮ್ಮದು ನಿಮ್ದು ಅಂತ ಬಾಯ್ ಪಡ್ಕೋಬೋದು. ನೀವು ಕೇಳಿದ್ದು ಇ ಎಸ್ I ಮಾಡಲಲ್ಲಿ ಸರಿ ನಾವು ತಗೊಂಬಂದಿರೋದು. ತದನಂತರ ಈಗ ಸರಿಸಮಾನ ವೇತನ ನೀವು ಏನು ಹೇಳಿದ್ರು ಬಿಟ್ಟರೆ ನಮ್ಮ ವಿಚಾರ ಅಲ್ಲ ಅಲ್ಲೇ. ನಾನು ನಾನು ಯಾಕೆ ಇಲ್ಲಿ ಪ್ರಚಾರಕ್ಕೆ ಜಾಸ್ತಿ ಒತ್ತು ಕೊಡೋಕ್ಕಾಗ್ತಾಯಿಲ್ಲ ಅಂದರೆ ನಾನು ಆ ಕಡೆ ಕೆಲಸ ಮಾಡಬೇಕಾಗಿರೋದ್ರಿಂದ. ಇವತ್ತು ನಡೀತಾ ಇರೋ ಬೆಳವಣಿಗೆಗಳು, ನಡೆದಿರೋ ಬೆಳವಣಿಗೆಗಳು, ಇಂದಿನ ಬೆಳವಣಿಗೆಗಳು ಎಲ್ಲದಕ್ಕೂ ಕೆಲಸಗಳು ಮಾಡ್ತೇವೆ. ಸ್ನೇಹಿತರೆ, ಇವರು ಕುಡಿಯೋ ನೀರಲ್ಲಿ ಕಡ್ಡಿ ಅಲ್ಲಾಡ್ಸ್ತಾನೆ ಒಂದು ಕೆಲವು ವಿಚಾರಗಳನ್ನ ಗೌಪ್ಯತೆಯಲ್ಲಿ ಮಾಡಬೇಕಾಗುತ್ತೆ. ಪ್ರತಿಫಲ ಸಿಗೋರ್ಗೂ ಸ್ವಲ್ಪ ಗೌಪ್ಯತೆನ ಕಾಪಾಡಬೇಕಾಗುತ್ತೆ. ಆ ಕೆಲಸನ ಮಾಡ್ತಾ ಇದ್ದೀವಿ. ಆದರೆ ಇವರು ಹೇ ಏನು ನಡೀತಾ ಇಲ್ಲ ಅಂತ ಮತ್ತೆ ಇವರು ಇವರು ಜಂಟಿಯವರೆಲ್ಲ ಒಂದು ಕೇಳ್ತಾರೆ, ಮುಷ್ಕರ ಮಾಡಿ ನಾವು ನಿಮ್ಮ ಬೆಂಬಲ ಕೊಡ್ತೀವಿ ಅಂತ ಒಂದು ಕಡೆ ಅವ್ರ ನಾಯಕರು ಹೇಳಿದ್ರೆ, ಇವ್ರು ಇಲ್ಲಿ ಬಂದು ನಿನ್ನೆ ಏನು ಹೇಳ್ತಾರೆ, ಆಗೋದೇ ಅಗ್ರಿಮೆಂಟು, ಸರಿ ಸಮಾನ ವೇತನ ಆಗಲ್ಲ ಅಂತೀರ. ಹೆಂಗಪ್ಪ ನಂಬ್ಕೊಂಡು ನಿಮ್ಗೆ ನಂಬ್ಕೊಂಡು ನಾವು ಮುಷ್ಕರಕ್ಕೆ ಕರೆ ಕೊಡೋದು? ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಜೊತೆಲಿ ಇದ್ಕೊಂಡೆ B T V big ಮ ಮಿಡ್ ನೈಟ್ ಮಸಾಲ ಎಲ್ಲ ಬರಬೇಕಾಗುತ್ತೆ ಹೊರಗಡೆಗೆ. ಸುಮ್ಮನೆ ಇದ್ಬಿಟ್ರೆ ನಾವು ಸುಮ್ಮನೆ ಇದ್ಬಿಡ್ತೀವಿ. ಅವೆಲ್ಲನೂ ಮೆಳಕಾಕಿ ವಿಚಾರಗಳನ್ನ, ಅದೆಲ್ಲ ನಿಮ್ಮ ಕೃಪಾ ಕಟಾಕ್ಷ. ಅದನ್ನು ಆ ಜವಾಬ್ದಾರಿಯಲ್ಲಿ ನಾವು ಹೊತ್ಕೊಂಡಿದ್ದೀವಿ. ಓ ನಾವು ಮಾಡಿಸ್ತೀವಿ ನಾವು ಮಾಡಿಸ್ತಿದ್ವಿ ಅಂತ ಹೆಗಲು ತಟ್ಕೊಂಡು ಓಡಾಡಾರಲ್ಲ ನಾವು. ನಿಮ್ಮ ಉದ್ದೇಶ ಕೂಟ ಅನ್ನೋ ಹೋಗ್ಬೇಕಂದ್ರೆ Chandru ಅನ್ನೊಬ್ಬನ ಸೈಡಿಗೆ ತಳ್ಳಿಬಿಟ್ರೆ ಕಾನ್ಸೆಪ್ಟೇ ಮುಗಿಸ್ಬಿಡ್ಬೇಕು. ಸರಿ ಸಮಾನ ವೇತನ ಅನ್ನೋದು ಕಾನ್ಸೆಪ್ಟೇ ಮುಗಿಸ್ಬಿಡ್ಬೇಕು. ಕೆ ಎಮ್ ಎಫ್ ನಿನ್ನೆ ಆಯಿತು ಗುರು, ನಿನ್ನೆ ಮೊನ್ನೆ ಅವ್ರು ಮಾಡ್ಕೊಂಡ್ರಲ್ಲ ಗುರು, ಅದು ಒಂದು ನಿಗಮ ಮಂಡಳಿ ಅಲ್ವಾ? ಅವರು I D ಆ್ಯಕ್ಟಲ್ಲಿ ಬರಲ್ವಾ? ಫ್ಯಾಕ್ಟ್ರಿ ಆ್ಯಕ್ಟಲ್ಲಿ ಬರಲ್ವಾ? ಬರೀ ಕೆ ಎಸ್ ಆರ್ ಟಿ ಸಿಗೆ ಮಾತ್ರನೇ ನಿಮಗೆ ಆಗಲ್ಲ, ನಾವು I D ಆ್ಯಕ್ಟಲ್ಲಿ ಬರ್ತೀವಿ ಅಂತೀರ. ಏನರಪ್ಪ ನಿಮ್ಮ ವಿಚಾರಗಳು? ಇದ್ರಲ್ಲಿ ನಾವು ಮುಷ್ಕರ ಬೇರೆ ಮಾಡಬೇಕು, ನೀವು ಬಾಹ್ಯ ಬೆಂಬಲ ಕೊಡ್ತೀರಂತೆ. ಅದರಲ್ಲೂ ನೀವು ಹೇಳ್ತಾ ಇರೋದು ಮ ಮುಂದ್ಗಡೆಗೆ ಬರಲ್ಲ, ಜವಾಬ್ದಾರಿ ಹೊತ್ಕೊಳ್ಳಲ್ಲ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅಷ್ಟು ಜನ ಮನೆ ಹಾಳು ಮಾಡಿದ್ದು ಮತ್ತೊಂದು ಮನೆ ಹಾಳು ಮಾಡೋಕ್ಕೆ ತಯಾರಿಗಳು ನಿಮ್ಮದು. ನೀವು ಬಾಯಿಂದ ಒಂದು ಮನಸ್ಸಿಂದ ಒಂದು ಯೋಚನೆ ಮಾಡ್ಬೇಕಾದ್ರೆ ಹೆಂಗೆ ನಂಬ್ಕೊಂಡು ನಿಮ್ಮನ್ನ ಇದು ಮಾಡಲಿ? ಅದಕ್ಕೆ ನಾವು ಸರ್ಕಾರದ ಮೇಲೆ ನಂಬಿಕೆ ಇಟ್ಕೊಂಡು ಬಜೆಟು ಏನು ಸಚಿವರು ಏನು ಭರವಸೆ ಕೊಡ್ತಾ ಇದ್ದಾರೆ ಏನು ಆ ವಿಚಾರದಲ್ಲಿ ನೋಡೋಣ, ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಮತ್ತು ಇನ್ನೊಬ್ಬರು ಮೈಸೂರಿನ ಭಾಗದ ನಾಯಕರು, ಏಯ್ ನಾವು ಹಂಗೆ ಮಾಡ್ಬಿಡ್ತೀವಿ, ನಾನು ಹಿಂಗೆ ಮಾಡ್ತೀನಿ, ಅದು ಆಯಾರಾಮ್ ಗಾಯಾರಾಮ್. ಒಂದು ಸಲ ಈ ಕೂಟದಲ್ಲಿ ಬರ್ತಾರೆ, ಮತ್ತೆ ಒಂದೊಂದು ಸಲ ಆ ಕಡೆ ಹೋಗ್ತಾರೆ. ಕೂಟದಲ್ಲಿ ಮನೆ ಒಂದು ಮೂರು ಬಾಗ್ಲಾಗಿದೆ, ಕೂಟದಲ್ಲಿ ಮೂರು ಬಾಗ್ಲಾಗಿದ್ರು ನೌಕರರು ಮತ್ತು ಕೂಟದ ಪದಾಧಿಕಾರಿ ನಮ್ಮ ನಮ್ಮಲ್ಲಿ ಕಿತ್ತಾಡ್ತೀವಿ, ನಮ್ಮ ವೈಮನಸ್ಸುಗಳಿರ್ತವೆ ಕಿತ್ತಾಡ್ತೀವಿ, ಮತ್ತೆ ನಾವು ಒಂದಾಗ್ತೀವಿ. ಇದೊಂದೊಂದು ಕುಟುಂಬ. ನಿನ್ನ ಯೋಗ್ಯತೆ ನಿಂತರ ಆ ಕಡೆ ಈ ಕಡೆ ಚಂಗಿ ಪಿಂಗಿ ಆಡೋರಲ್ಲಪ್ಪ ನಮ್ಮ ಕೂಟದವರು. ನೇತಾಕಿ ಕೂಟದ ಕಟ್ಟಾಳುಗಳು ನಿಂತಿದ್ದೀವಿ ನಾವು.
ಯೋಚನೆ ಮಾಡೋ ಒಂದ್ಸಲಿ. ತದನಂತರ ಸ್ನೇಹಿತರೆ, ಇವರು ನಿನ್ನೆ ಹುಣಸೂರಲ್ಲಿ ಏನೋ ಒಂದು ಕಾರ್ಯಕ್ರಮ ಮಾಡಿದ್ವಿ, ಏನು ಕಾ ಕಾವೇರಿ ಸ್ಪೆಷಲಿಸ್ಟ್ ಆಸ್ಪತ್ರೆ ನಮ್ಮ ಡಾಕ್ಟರ್ ಆದ ಲೋಹಿತ್ ಸರ್ನ ಇಟ್ಕೊಂಬ ಒಂದು ನೇತೃತ್ವದಲ್ಲಿ ಈ ಮಹಾನುಭಾವರು ಒಬ್ಬರು ಏನು ಮೈಸೂರು ಬಾಗಿನ ದೊಡ್ಡ ನಾಯಕರುಗಳು ಹೋಗಿ ಹೇಳ್ತಾರೆ, ಸರ್ ನೀವು ಕಾರ್ಯಕ್ರಮಕ್ಕೆ ಹೋಗ್ಬೇಡಿ, ಕಾರ್ಯಕ್ರಮ ಯಶಸ್ವಿ ಮಾಡೋದು ಬೇಡಿ ಅಂತೇಳ್ಬಿಟ್ಟು ಹೋಗಿ ಹೇಳ್ತಾರೆ ಅಂತೆ. ನಿಮ್ಮ ಸಿ ಸಿ ಟಿ ಫುಟೇಜ್ ಸಮೇತ ತೋರಿಸೋದು ನೀವು ಬಂದೋಗಿರೋದು ಅಂತ ನೀಚ ಬುದ್ಧಿ ಏನ್ರಿ ನಿಮ್ಮದು? ನೌಕರರಿಗೋಸ್ಕರ ಒಂದು ಸೌಲಭ್ಯ ವ್ಯವಸ್ಥಾಪಕ ನಿರ್ದೇಶಕರು, ಆಡಳಿತ ಮಂಡಳಿ ಮತ್ತು ಸಚಿವರು ಮಾಡಿಕೊಟ್ಟಂತ ಒಂದು ಅವ್ರಿಗೊಂದು ಸಂಭ್ರಮ ತಿಳ್ಸೋಕೆ ಒಂದು ತಿಂಗಳಾಗಿರೋದಕ್ಕೆ ಒಂದು ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ ಮಾಡಿದ್ರೆ ಅದಕ್ಕೂ ಹೋಗಿ ಕಲ್ಲಾಕಕ್ಕೆ ಹೋಗಿದ್ದಲ್ಲಪ್ಪ ನೀನು. ಇದೇ ಅಲ್ವಾ ನಿಮ್ಮ ಬುದ್ಧಿ? ಸಾರಿಗೆ ಸಂಭ್ರಮ ಹೋದ ವರ್ಷ ನಾವೇನು ಹಮ್ಮಿಕೊಂಡಿದ್ವಿ, ಆ ಕಾರ್ಯಕ್ರಮನ ಹೆಂಗೆ ಹಾಳು ಮಾಡಿದ್ರಿ? ಅದೊಂದು ಕಾರ್ಯಕ್ರಮ ಆಗಿದ್ರೆ ನೌಕರರನ್ನ ಅಷ್ಟು ಇಪ್ಪತ್ತು ಸಾವಿರ ನೌಕರನ್ನ ಒಂದು ಟಾರ್ಗೆಟ್ ಮಾಡ್ಕೊಂಡು ನಾವು ಒಂದು ಕಾರ್ಯಕ್ರಮ ಮಾಡ್ತಾಯಿದ್ವಿ. ಅವತ್ತೇ ನಮ್ಮ ಮುಖ್ಯಮಂತ್ರಿಗಳಿಗೆ ನಮ್ಮ ಬೇಡಿಕೆಗಳನ್ನ ತಿಳಿಸಿ ನಮ್ಮ ಒಗ್ಗಟ್ಟನ್ನು ಪ್ರದರ್ಶನ ಮಾಡಿದರೆ ಇಷ್ಟು ಕಡ ಕಷ್ಟಪಡೋ ಅವಶ್ಯಕತೆ ಇರ್ತಿರ್ಲಿಲ್ಲ. ಸಾರಿಗೆ ಇಲಾಖೆಯಿಂದ ಡೂಪ್ಲಿಕೇಟ್ ನೋಟಿ ಆದೇಶ ಪತ್ರವನ್ನು ಹೊರಡಿಸ್ಬಿಟ್ಟು ಹಾಳು ಮಾಡಿದ್ರಲ್ಲಪ್ಪ, ಅದು ಒಂದು ಎಫ್ I R ಇದೆ, ಅದು ಬರುತ್ತೆ, ಯೋಚನೆ ಮಾಡಬೇಡಿ. ಸ್ನೇಹಿತರೆ, ಇಲ್ಲಿ ಕೂಟವನ್ನು ಮುಗಿಸ್ಬೇಕು. ಮೊದಲು ಚಂದ್ರುವನ್ನು ಏನಾದರೂ ಮಾಡಿ ಹೊರಗಡೆ ಎತ್ತಾಕ್ಬಿಡ್ಬೇಕು. ಎತ್ತಾಕ್ಬಿಟ್ರೆ ಕೂಟ ಮುಗಿದೋಗುತ್ತೆ. ಈ ಸರಿಸಮಾನ ವೇತನ, ಶಾಶ್ವತ ಪರಿಹಾರಗಳು ಇವೆಲ್ಲ ಮುಗ್ದೋಗುತ್ತೆ. ಮತ್ತೆ ಯಥಾಸ್ಥಿತಿ ಹಳೆ ಗಂಡನ ಪಾದವೇಗತಿ ಅಂತ ಇವ್ರ ಹತ್ರಕ್ಕೆ ಹೋಗ್ಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಇವರೆಲ್ಲರೂ ಒಗ್ಗಟ್ಟಾಗಿದ್ದಾರೆ ನೋಡಿ. ಮೊದಲು ಇವರಿವರೇ ಕಿತ್ತಾಡ್ತಾ ಇದ್ರು, ಇವರೆಲ್ಲ ಇವರೆಲ್ಲ ಒಗ್ಗಟ್ಟಾಗ್ಬಿಟ್ಟು ನಾವು ಕೂಟದ ಮೇಲೆ ಸ್ಪರ್ಧೆಗಿಳಿದಿದ್ದಾರೆ. ಅದಕ್ಕೆ ವೈಯಕ್ತಿಕವಾಗಿ ಟೀಕೆಗಳನ್ನೆಲ್ಲ ಮಾಡೋದೆಲ್ಲ ಮಾಡ್ತಾಯಿದ್ದಾರೆ. ಬಟ್ ನನಗೆ ಗೊತ್ತಿದೆ, ನನ್ನ ನೌಕರು ನನ್ನ ಕೈ ಬಿಡಲ್ಲ. ನಾಳೆ ನಡೆಯುವಂಥ ಎಮ್ ಡಿ ಎಮ್ ಎಸ್ ಚುನಾವಣೆ ಮತ್ತು ಕೆ ಆರ್ ನಗರ ಚುನಾವಣೆಗೆ ಕೂಟದ ಹದಿನೇಳು ಅಭ್ಯರ್ಥಿಗಳಿಗೆ M B M D M ಎಸ್ಗೆ ಹಾಕಿದ್ದೀವಿ. ಅವರಿಗೆ ನಮಗೆ ಗೊತ್ತು, ಇವರೆಲ್ಲ ನೋಡಿ ಇಪ್ಪತ್ತಿಪ್ಪತ್ತೈದು ವರ್ಷಗಳು ಇವರೇ ಇರಬೇಕು, ಬೇರೆ ಯಾರನ್ನೂ ಬೆಳಕೆ ಬಿಟ್ಟಿಲ್ಲ, ಕೂಡ್ದಂಗಲ್ಲ. ನೋಡಿ, ಮೊನ್ನೆ ನಡೆದಂಥ ಹೋದ ವರ್ಷ ನಡೆಸೋ K S R T C staff and workers federation ಏನಿತ್ತು ಸೊಸೈಟಿ, ಈಗ ಅದು K S R T C ನೌಕರರ ಪತ್ತಿನ ಸಹಕಾರ ಸಂಘ ಇದೆ. ಇವರ ಹೆಸರು ಸಮೇತ ಅಲ್ಲಿ ಬೇರೆ ಸಮೇತ ಕಿತ್ವೆ ಸಾಕಿದ್ದಾರೆ, ಲಾಭಾಂಶ ಕೆತ್ಕೊಂಡಿದೆ. ಏನು ಭ್ರಷ್ಟಾಚಾರ ನೋಡುತ್ತೆ, ಆರ್ ಸಿ ಎಸ್ ಲೆಟರ್ ಕೊಟ್ಬಿಟ್ಟಿದ್ದೀನಿ, ಅದು ಇದು ಅಂತ ವಿಡಿಯೋ ಮಾಡ್ತೀಯಲ್ಲ, ಮಾಡ್ ಮಾಡ್ಕೊ. ನೌಕರರಿಗೆ ಗೊತ್ತಿದೆ, ಹೊಸ ಹೊಸ ಮುಖಗಳು ಇಂಟ್ರಡ್ಯೂಸ್ ಮಾಡ್ತೀವಿ. ಒಂದು ಸಲ ಗೆದ್ದವ್ರಿಗೆ ಇನ್ನೊಂದು ಸಲ ಚಾನ್ಸ್ ಕೊಡಲ್ಲ. ಚಟ್ಟಕ್ಕೆ ಹೋಗೋರ್ಗು ಪಟ್ಟದಲ್ಲಿ ನಾವು ಇರಲ್ಲ. ಕೂಟನ ನಂಬಿಕೆ ನೌಕರಿಗೆ ಇಟ್ಟಿರೋರ್ಗು ನಾವು ನಮ್ಮ ಒಗ್ಗಟ್ಟಿನ ಪ್ರದರ್ಶನ ಮಾಡೋಕ್ಕೆ ಮಾತ್ರ ನಾವು ಇದನ್ನು ಸೊಸೈಟಿಗಳನ್ನ ಸ್ಪರ್ಧೆಗಿಳಿತೀವಿ ಹೊರತು ಅಧಿಕಾರಿಗಳಿಗೆ, ನೌಕರರ, ನಮ್ಮ ಸರ್ಕಾರಕ್ಕೆ ಒಂದು ಏನು ಸರಿಸಮಾನ ವೇತನ ಮತ್ತು ನಮ್ಮ ಶಾಶ್ವತ ಪರಿಹಾರಗಳಿಗೋಸ್ಕರ ನಾವು ಒಗ್ಗಟ್ಟಾಗಿದ್ದಾರೆ ನೌಕರರು, ಅವ್ರಿಗೇನಾದರೂ, ಯಾಕಂದರೆ ಕಾರ್ಮಿಕ ಸಂಘಟನೆ ಚುನಾವಣೆ ನೀವು ಮಾಡಕ್ಕೆ ಬಿಡಲ್ವಲ್ಲಪ್ಪ, ಅದಕ್ಕೆ ಬದಲಾಗಿ ನಾವು ಇದನ್ನು ಉಪಯೋಗಿಸ್ಕೊಳ್ತಾ ಇದ್ದೀವಿ ಹೊರತು ಬೇರೆ ಏನೋದಕ್ಕೂ ಅಲ್ಲ. ದುಡ್ಡು ಮಾಡೋಕ್ಕಂತೂ ಮತ್ತು ಇಲ್ವೇ ಇಲ್ಲ. ಹದಿನಾರು ಹದಿನೇಳು ಕಡೆ ನಮ್ಮ ಸೊಸೈಟಿಗಳಿದ್ದನ್ನು ಯಾವುದಾದ್ರೂ ಒಂದು ಸೊಸೈಟಿಯಿಂದ Chandru ಆಗಲಿ ಕೂಟಕ್ಕಾಗಲಿ ದುಡ್ಡು ಕೊಟ್ಟವ್ರಂತ ಕೇಳ್ಕೊಂಬನ್ನಿ.
ಆಯ್ತನಪ್ಪ? ನೌಕರರದ ನ್ಯಾಯಬದ್ಧವಾಗಿ ಕಟ್ಟಿರೋ ಸೊಸೈಟಿ ದುಡ್ಡನ್ನ ನಾವು ಬಳಸ್ಕೊಂಡಿದ್ರೆ ಕೇಳಿ ನೋಡಿ, ಭ್ರಷ್ಟಾಚಾರದಾಗಲಾಗಲಿ ಮತ್ತೊಂದಾಗಲಿ. ಸುಳ್ಳು ಹೇಳೋಕ್ಕೂ ಒಂದು ಮಿತಿ ಮಿತಿ ಇರಲಿ. ಆದ್ದರಿಂದ ನಾಳೆ ನಡೆಯುವ ಎಮ್ ಡಿ ಎಮ್ ಎಸ್ನ ಚುನಾವಣೆಯಲ್ಲಿ ಕೂಟದ ಹದಿನೇಳು ಅಭ್ಯರ್ಥಿಗಳಿಗೆ ತಮ್ಮ ಅಮೂಲ್ಯ ಮತವನ್ನು ನೀಡಿ. ಸಮಯ ತುಂಬ ಆಗಿದೆ, ನಾನು ಪ್ರಚಾರಕ್ಕೆ ಒತ್ತು ಕೊಡೋಕ್ಕಾಗಲಿಲ್ಲ, ಕೆಲಸಗಳ ನಿಮಿತ್ತ ಅಷ್ಟಿದ್ದ ಒತ್ತಡಗಳು. ಮತ್ತು ನಿಮ್ಮಲ್ಲಿ ಇನ್ನೊಂದು ವಿನಂತಿ ಸ್ನೇಹಿತರೆ, ನಿಮ್ಮ ಒಂದು ಓಟಿಂದ ಏನು ಬದಲಾವಣೆ ಆಗ್ಬಿಡುತ್ತೆ ಬಿಟ್ರಪ್ಪ ಅನ್ನೋ ಒಂದು ಮನಸ್ಥಿತಿ ಇದ್ದರೆ ದಯವಿಟ್ಟು ಬದಲಾಯಿಸ್ಕೊಳ್ಳಿ. ನೀವು ಎಷ್ಟು ವೋಟ್ ಬ್ಯಾಂಕ್ ಕಮ್ಮಿ ಆಗುತ್ತೋ ಅಷ್ಟು ಇವರು ಭ್ರಷ್ಟಾಚಾರ ಮಾಡೋಕ್ಕೆ ಕೈ ಹಾಕ್ತಾರೆ. ಗುಂಡು ತುಂಡು ಹೆಣ ಹೆಣ್ ಹಣ ಹೆಂಡ ಎಲ್ಲ ಓಡ್ ಓಡುತ್ತೆ. ನಿನ್ನ ನಿಮ್ಮನ್ನು ಬೂತ್ವರೆಗೂ ಕರ್ಕೊಳ್ಬೋದು, ಓಟು ಅಂತೂ ನಾನು ಹಾಕ್ಸೋಕ್ಕಾಗಲ್ಲ. ಆದ್ದರಿಂದ ನಿಮಗೆ ಯಾರಿಗಾದ್ರೂ ವೋಟ್ ಮಾಡಿ. ನಿಜವಾಗ್ಲೂ ಇದೊಂದು ವಿಚಾರ ಹೇಳ್ತೀನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂಥ ಮತದಾನ ಹಕ್ಕು ನಾವು ಚಲಾಯಿಸೋಕ್ಕೆ ಎಲ್ಲರೂ ಬಂದು ವೋಟ್ ಮಾಡಿ ಅಂತ ತಮ್ಮ ಮುಖ ಕೇಳ್ಕೊತೀನಿ ಸ್ನೇಹಿತರೆ. ವಿಡಿಯೋ ತುಂಬ ಲೆಂತ್ ಆಗ್ತಾಯಿದೆ, ಸಮಯ ಕಮ್ಮಿ ಇದೆ. ಸೊ ಆದಷ್ಟು ನಮ್ಮ ನೌಕರಿಗೆ ತಲುಪುವಂತೆ ಶೇರ್ ಮಾಡಿ. ನಾಳೆ ನಡೆಯುವಂಥ ಚುನಾವಣೆಯಲ್ಲಿ ದಯವಿಟ್ಟು ಎಲ್ಲರೂ ಬಂದು ವೋಟ್ ಮಾಡಿ ಅಂತ ಕೇಳ್ಕೊಳ್ತಾ ವಿಡಿಯೋ ಮುಗಿಸ್ತೀನಿ. ಹೇಳ್ಬೇಕಾದ್ರೆ ವಿಚಾರಗಳು ಇನ್ನೂ ತುಂಬ ಇದ್ದಾವೆ, ಆದರೆ ಅದೆಲ್ಲ ಹೇಳ್ಕೊಂಡು ಅವ್ರ ಥರ ನಾನು ಟೀಕೆಗಳು ಮಾಡ್ಕೊಂಡು ಹೋದ್ರೆ ಅವ್ರಿಗೂ ನನಗೆ ವ್ಯತ್ಯಾಸ ಇಲ್ದಂಗೆ ಆಗುತ್ತೆ. ಅವರು ಕೂಟವನ್ನು ಸೋಲಿಸ್ಬೇಕು ಅಂತ ಹೋರಾಟ ಮಾಡಿದ್ರೆ ನಾವು ಗೆಲ್ಲಬೇಕು ಅಂತ ಮಾತ್ರನೇ ಹೋರಾಟ ಮಾಡ್ತೀವಿ. ಸೋಲಿಸ್ಬೇಕು ಅಂತಿರೋರು ಯಾವತ್ತು ಒಬ್ರು ಹಿಂದೆನೇ ಇರ್ತಾರೆ, ಗೆಲ್ಲಬೇಕು ಅಂತ ಹೋಗೋರು ಯಾವತ್ತು ಮುಂದೆನೇ ಇರ್ತಾರೆ. ಅದನ್ನು ಮತ್ತೊಮ್ಮೆ ಮೈಸೂರಿನಲ್ಲಿ ಮತ್ತು ಕೆ ಆರ್ ನಗರದಲ್ಲಿ ನೀವು ಸಾಬೀತುಪಡಿಸ್ಬೇಕಂತ ತಮ್ಮಲ್ಲಿ ಕೇಳಿಸ್ಕೊಂಡು ವಿಡಿಯೋ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.